ಪಾವಗಡದಿಂದ ಬೆಂಗಳೂರಿಗೆ ತೆರಳುತ್ತಿದ್ದ KSRTC ಬಸ್ ಬ್ರೇಕ್ ಫೈಲ್, ಹೊಲಕ್ಕೆ ನುಗ್ಗಿಸಿ ದೊಡ್ಡ ಅಪಾಯ ತಪ್ಪಿಸಿದ ಚಾಲಕ. ಪಾವಗಡದಿಂದ ಬೆಂಗಳೂರಿಗೆ ತೆರಳುತ್ತಿದ್ದ KSRTC ಬಸ್ ಮಡಕಶಿರಾ ಬಳಿ ಬ್ರೇಕ್ ಫೇಲ್ ಆಗಿರುವ ಘಟನೆ ಬುಧವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ನಡೆದಿದೆ. ಪಾವಗಡ ಪಟ್ಟಣದಿಂದ 100ಕ್ಕೂ ಅಧಿಕ ಜನ ಪ್ರಯಾಣಿಕರನ್ನ ತುಂಬಿಕೊಂಡು ಮಧುಗಿರಿ, ಕೊರಟಗೆರೆ, ದಾಬಸ್ಪೇಟೆ ಮಾರ್ಗವಾಗಿ ಬೆಂಗಳೂರಿಗೆ ತೆರಳುತ್ತಿದ್ದ ಬಸ್ ಗಡಿಯ ಮಡಕಶಿರಾ ಬಳಿ ಏಕಾಏಕಿ ಬ್ರೇಕ್ ನಿಲ್ಲದ ಪರಿಸ್ಥಿತಿ ಎದುರಾಯಿತು. ಚಾಲಕನ ಸಮಯ ಪ್ರಜ್ಞೆಯಿಂದ ಬಸ್ ಅನ್ನ ಸಮೀಪದ ಹೊಲಕ್ಕೆ ನುಗ್ಗಿಸಿ ದೊಡ್ಡ ದುರಂತ ತಪ್ಪಿಸಿದ್ದಾರೆ. ಘಟನೆಯಲ್ಲಿ ಕೆಲ ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅವರು ಸಮೀಪದ ಆಸ್ಪತ್ರೆಗೆ ಹಾಗೂ ಪಾವಗಡ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಸದ್ಯಕ್ಕೆ ಯಾರಿಗೂ ಏನಾಗಿಲ್ವಲ್ಲ ಅಣ್ಣ? ಏನಾಗಿಲ್ವಾ? ಏನು ಕಂಟ್ರೋಲ್ ಸಿಕ್ಕಿಲ್ವಾ? ಪಾಪ.
ತಲೆ ಉಪಯೋಗಿಸ್ತಾ ಇದ್ದಾನೆ ಬೇಡ. ಅಲ್ಲಿ ಹಿಂದೆ ಮರಗಳು, ಇಲ್ಲಿ ಮುಂದೆ ಕಂಬ, ಒಳ್ಳೆ ಸೆಂಟ್ರಾಗ ಎಳ್ದವ್ರೆ.
ಹಾಂ. ಹಾಂ, ಪಾಪ.
ಅಟ್ಲೀಸ್ಟ್ ತೆಂಗಿನ ಮರ ಗುದ್ದಿದ್ರು ಏನಾನ ಆಗೋದು.